ಟೆಂಪಲ್ ಫ್ರಂಟ್ ವ್ಯೂ ನೋಡಿ ಹೇಗಿದೆ ಅಂತ. ಏಯ್, ಸಂದೀಪ್ ಎಲ್ಲೋದ? ಕಾಣಿಸ್ತಿಲ್ಲ. ಸಂದೀಪ್ ಕಾಣಿಸ್ತಿಲ್ಲ ಬ್ರೋ. ಹಾಂ, ಸಿಗ್ತಾ ಸಿಗ್ತಾ. ಸೊ ಲಿಂಗಗಳು ನೋಡ್ಬೋದು ಇಲ್ಲಿ ಎಷ್ಟಿದೆ ಅಂತ, ಸುಮಾರಿದೆ ನೋಡಿ. Wow, super. ಕುದುರೆ ಸವಾರಿನೂ ಇದೆ ಇಲ್ಲಿ. ಅದಕ್ಕೆ ಇದನ್ನ ಹೇಳ್ತೀವಿ ಸೌತ್ ಕಾಶಿ ಆಫ್ ಇಂಡಿಯಾ ಅಂತ. ಟೆಂಪಲಿಂದ ಎಕ್ಸಿಟ್ ಆಗೋ ಸಮಯ. ಸೊ ನೋಡ್ತಿರೋ ವ್ಯೂವರ್ಸ್ಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಎಕ್ಸಿಟ್ ಆಗ್ತಿದ್ದೀನಿ.
ಕಣ್ ಬೀಳ್ದಂಗ್ ಕಾಯೋ ಶಿವನೇ, ಒಳ್ಳೆ ಜೀವನ ಕೊಡು ನಮ್ಗೆ.
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಐಡಿ. ಸೊ ತಮ್ಮನೇಲಿ ನೋಡಿರೋ ಹಾಗೆ ನಾವು ಎಲ್ಲೋಯ್ತಿದ್ದೀವಿ ಅಂತ ಗೊತ್ತಿದೆ ತಾನೇ? ಶ್ರೀಕಂಠೇಶ್ವರ ಟೆಂಪಲ್ಗೆ. ಬನ್ನಿ, ನನ್ನ ಜರ್ನಿ ಜೊತೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ. ಸೊ ನಾನು ಬಂದ್ಬಿಟ್ಟು ಇವಾಗ ಮೈಸೂರು ಮತ್ತು ನಂಜನಗೂಡು ಹೈವೇ ರೋಡಲ್ಲಿದ್ದೀನಿ. ಈಗ ಒಂದು ಬ್ರೇಕ್ಫಾಸ್ಟ್ ತಿನ್ಕೊಂಡು ಹಾಗೆ ಟೆಂಪಲ್ಗೆ ಹೋಗುವ ಅಂತ, ಬನ್ನಿ ಹೋಗೋಣ. ಇದೇ ನಮ್ಮ ಬ್ರೇಕ್ಫಾಸ್ಟ್ ಪಾಯಿಂಟ್, ನಂಜನಗೂಡು ಮೈಸೂರು ಹೈವೇಲಿ ಬರುತ್ತೆ. ಯಾವುದೋ ಬ್ರಿಡ್ಜಲ್ಲಿದ್ದೀನಿ. ಇಲ್ಲಿ ನೋಡಿದ್ರೆ KSRTC bus ಕಟ್ಟಿ ನಿಂತಿದೆ ರೈಟ್ ಸೈಡಲ್ಲಿ. ಫ್ರಂಟ್ ನೋಡಿದ್ರೆ ರೈಡರ್ಸ್ ಇದ್ದಾರೆ. MH ಗಾಡಿ, ಮಹಾರಾಷ್ಟ್ರ ರೈಡರ್ಸ್ ಒಂದು 3-4 ಜನ ಬುಲೆಟಲ್ಲಿ ಹೋಗ್ತಾ ಇದ್ದಾರೆ. ಅದು ಹೆಂಗೆ ಬಂದರು ಬುಲೆಟಲ್ಲಿ ದೇವರಾಣೆ ಗೊತ್ತಿಲ್ಲ. ಅದು ಎಷ್ಟು ಸತಿ ಸರ್ವಿಸ್ ಸೆಂಟ್ರಲ್ಲಿ ನಿಲ್ಲಿಸಿದಾರೆ ನನಗಂತೂ ಗೊತ್ತಿಲ್ಲ. ಒಂದ್ಸತಿ ಕೇಳಬೇಕು ಅವ್ರನ್ನ. ಬನ್ನಿ, ನಾವು ನಮ್ಮ ಪ್ಲೇಸ್ಗೆ ಹೋಗೋಣ. ಶಿವಲಿಂಗ ಲಾಡ್ಸ್ ಚೆನ್ನಾಗಿಲ್ಲ. ಶಿವರಾತ್ರಿ ದಿವಸ ನಾನು ಸಂದೀಪ್ ನಂಜನಗೂಡಿಗೆ ಬಂದಿದ್ದೀವಿ, ಶ್ರೀಕಂಠೇಶ್ವರ ಟೆಂಪಲ್ಗೆ. ಇಲ್ಲಿ ನೋಡಿ, ಹೆವಿ ಜನ ಇದ್ದಾರೆ. ಬನ್ನಿ, ಒಂದು ಟೆಂಪಲ್ ರನ್ ಮಾಡ್ಕೊಂಡು ಹೋಗೋಣ. ಅಲ್ಲಿ ನೋಡಿ, ಟೆಂಪಲ್ ಕಾಣಿಸ್ತಿದೆ. ಹೆವಿ ಬಿಸಿಲು ಹೊಡಿತಿದೆ ಮಾತ್ರ. ಇಲ್ಲಿ ನೋಡಿ, ಇದು ನನಗೆ ಏನು ಅಂತ ಗೊತ್ತಿಲ್ಲ, ಗೊತ್ತಿರೋರು ಕಮೆಂಟ್ ಮಾಡಿ.
ಕಪಿಲಾ ನದಿಯಲ್ಲಿ ಸ್ನಾನ ಮಾಡುವ ಭಕ್ತಾದಿಗಳು ತಮ್ಮ ಬೆಲೆ ಲಗೇಜ್ಗಳ ಬಗ್ಗೆ ಹೆಚ್ಚಿನ ನಿಗಾ ಇರಲಿ.
ಪಕ್ಕದಲ್ಲಿ ಒಂದು ನದಿನೂ ಇದೆ.
ಹೊಳೆ ಹತ್ರ ಲಗೇಜ್ಗಳ ಜೋಪಾನ, ದೊಡ್ಡ ಕಾಸು, ಫೋನು ಮತ್ತು
ಜನ ನೋಡ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಪೊಲೀಸವರು ಇದ್ದಾರೆ. ಶಿವರಾತ್ರಿ ಅಂತ ಹೆವಿ ಸೆಕ್ಯೂರಿಟಿ ಕೊಡ್ತಿದ್ದಾರೆ ಪೊಲೀಸವರು.
ಬನ್ನಿ, ಟೆಂಪಲ್ ಫ್ರಂಟ್ ವ್ಯೂ ನೋಡಿ ಹೇಗಿದೆ ಅಂತ. ಏಯ್, ಸಂದೀಪ್ ಎಲ್ಲೋದ? ಕಾಣಿಸ್ತಿಲ್ಲ. ಸಂದೀಪ್ ಕಾಣಿಸ್ತಿಲ್ಲ ಬ್ರೋ. ಹಾಂ, ಸಿಕ್ತಾ ಸಿಕ್ತಾ. ಅಲ್ಲಿ ನೋಡಿ ನಿಂತ್ಕೊಂಡಿದ್ದಾನೆ. ಏನಿದೆ ಹಾಕಿರೋದು ಅದು? ಹೊಗೆ ಸೊಪ್ಪು. ಎಲ್ಲಿಡೋದು? ಓ, ಇಲ್ಲಿ. ಇನ್ನು ಸ್ಲಿಪ್ಪರ್ ಹೆಲ್ಮೆಟ್ ಎಲ್ಲ ಇಟ್ಟು ಒಳಗೆ ಹೋಗೋಣ, ಗೊತ್ತಿಲ್ಲ. ಸೊ ಒಳಗೆ ಎಂಟ್ರಿ ಆಗ್ತಿದ್ದೀವಿ. ನೋಡಿ ಹೇಗಿದೆ ಅಂತ. ಒಂದೊಂದು ಸ್ಟೋನ್ಸ್ ನೋಡ್ಬೋದು, ಸೈಕಾಗಿದೆ ಮಾತ್ರ ಸ್ಟೋನ್ಸ್. ಬನ್ನಿ ಮುಂದೆ ಹೋಗೋಣ. ಇಲ್ಲಿ ನೋಡಿ, ಅವ್ರವ್ರ ಹರಕೆನ ಹಾಕಿ ಇದಕ್ಕೆ ಕಟ್ಟಿದ್ದಾರೆ, ಬ್ಯಾರಿಗೇಟಿಗೆ ಕಟ್ಟಿದ್ದಾರೆ, ಪೊಲೀಸ್ ಬ್ಯಾರಿಗೇಟಿಗೆ ಕಟ್ಟಿದ್ದಾರೆ. ಇಲ್ಲಿ ಚೇಂಜ್ ಇಲ್ಲ ನನ್ನ ಹತ್ರ. ಇಲ್ಲೂ ನೋಡಿ ಸ್ವಲ್ಪ ವಿಗ್ರಹಗಳಿದೆ. ಸೊ ಲಿಂಗಗಳು ನೋಡ್ಬೋದು ಇಲ್ಲಿ ಎಷ್ಟಿದೆ ಅಂತ, ಸುಮಾರಿದೆ. ಸೊ ಇದು ಒಳಗೆ ಹೇಗಿದೆ ಅಂತ. ಒಳಗೆ ದೇವರನ್ನ ದರ್ಶನ ಮಾಡಿದ್ವಿ ನಾನು ಸಂದೀಪ್. ಆದ್ರೆ ಫೋಟೋಸ್ ಎಲ್ಲ ತೆಗಿಯೋಕ್ಕಾಗಲ್ಲ, ಆಗಿಲ್ಲ, ಅಲೌಡ್ ಇಲ್ಲ. ಅಲ್ಲಿ ಆ ಕ್ಯೂ ನೋಡ್ತಿರ್ಬೋದು, ಕ್ಯೂ ಅಲ್ಲಿ ನಿಂತ್ಕೋಬೇಕು, ಆ ಕ್ಯೂ ಅಲ್ಲಿ ನಿಂತ್ಕೋಬೇಕು. ಅಲ್ಲಿ VIP pass ಇದೆ. ಕ್ಯೂ ಅಲ್ಲಿ ಒಂದು ಅರ್ಧ ಗಂಟೆ ಆಗುತ್ತೆ. VIP pass ತಗೊಂಡ್ರೆ 3 ನಿಮಿಷನೇ ಸಾಕು, ಹಾಗೆ ದೇವ್ರ ದರ್ಶನ ಸಿಗುತ್ತೆ. ನೋಡಿ ಹೇಗಿದೆ ಅಂತ. ಇಲ್ಲಿ ನೋಡಿ ಹಿಂದೆ. ಓಹ್, ಇದು ಎಕ್ಸಿಟ್, ಇದು ಆ ಕಡೆನೇ ಎಂಟ್ರಿ. ಅದು ಒಳಗೆ ವಿಡಿಯೋ ಮಾಡ್ಲಿಕ್ಕೆ ಆಗಿಲ್ಲ. ಬನ್ನಿ ಹೋಗೋಣ ನೆಕ್ಸ್ಟ್. ಹಾಗೆ ದೇವಸ್ಥಾನದ ಎಕ್ಸಿಟ್ ಆಗ್ತಿದ್ದೀವಿ. ಚೆನ್ನಾಗಿತ್ತು. ಜನ ನೋಡಿ ಎಷ್ಟು ಜನ ಇದಾರೆ ಅಂತ. ಹೆವಿ ಜನ ಇದಾರೆ ಗುರು, ಹೆವಿ ಜನ ಮಾತ್ರ. ನೋಡಿ, ಓ ಸೂಪರ್. ಎಕ್ಸಿಟ್ ಆದ್ವಿ. ಬೇಡ ಬೇಡ, ಇಲ್ಲೇ ಇಟ್ಟಿದ್ವಿ ಹೆಲ್ಮೆಟ್ನ. ಹೆಲ್ಮೆಟ್ ತಗೊಂಬರೋಣ ಬನ್ನಿ, ಒಳಗಿಟ್ಟಿದ್ವಿ.
ಸೊ ಬೇಸಿಕ್ಲಿ ಟೆಂಪಲ್ ಬಂದ್ಬಿಟ್ಟು ಶ್ರೀಕಂಠೇಶ್ವರ ಟೆಂಪಲ್ ಅಂತ. ಇದು ಡೆಡಿಕೇಟ್ ಮಾಡಿರೋದೇ ಶಿವನಿಗೆ, ಶಿವನಿಗಾಗಿ ಡೆಡಿಕೇಟ್ ಮಾಡಿದ್ದಾರೆ. ಇವತ್ತು ಶಿವರಾತ್ರಿ ಆಗಿರೋ ಕಾರಣ ನಾವು ಸಂದೀಪ್ ಎಲ್ಲ ಬಂದಿದ್ದೀವಿ. ಇದೆಲ್ಲಿ ಬರುತ್ತೆ ಅಂದರೆ ನಮ್ಮ ಕಾಶಿ, ಸೌತ್ ಕಾಶಿ ನಂಜನಗೂಡು ಅಲ್ಲಿ ಬರುತ್ತೆ. ಬನ್ನಿ, ನೆಕ್ಸ್ಟ್ ಅಲ್ಲೊಂದು ಕೆರೆ ಥರ ಇದೆ, ಕಬ್ಬಿನಿದು ಅಂತ ಹೇಳ್ತಾರೆ, ಕಬ್ಬಿನಿದು ವಾಟರ್ ಅಲ್ಲಿ ಬರುತ್ತೆ ಅಂತ. ಬನ್ನಿ ಅಲ್ಲೋಗಿ ನೋಡೋಣ ಹೇಗಿರುತ್ತೆ ಅಂತ. ಲಡ್ಡು ಸೇಲ್ಸ್ ಕೌಂಟರ್. ದೇವಸ್ಥಾನ ಬಂದಮೇಲೆ ಪ್ರಸಾದ ತಗೊಳ್ಳೇಬೇಕಲ್ವಾ, ಅದಕ್ಕೆ ಪ್ರಸಾದ ತಗೊಳ್ಳೋಣ ಬನ್ನಿ. ನಮ್ಮ ಸಂದೀಪಲ್ಲಿ ಕ್ಯೂವಲ್ಲಿ ನಿಂತಿದ್ದಾನೆ, ಬನ್ನಿ ತಗೊಳ್ಳೋಣ ಪ್ರಸಾದ. ಸೊ ಟೆಂಪಲಿಂದ ಎಕ್ಸಿಟ್ ಆಗೋ ಸಮಯ. ಸೊ ನೋಡ್ತಿರೋ ವ್ಯೂವರ್ಸ್ಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಎಕ್ಸಿಟ್ ಆಗ್ತಿದ್ದೀನಿ. ಬನ್ನಿ ಹೋಗೋಣ. ಕುದುರೆ ಸವಾರಿನೂ ಇದೆ ಇಲ್ಲಿ. ಪ್ರಸಾದನೂ ಕೊಡ್ತಾರೆ ಆ ಕಡೆ.
2 seconds later.
So ಪ್ರಸಾದ ಕೊಟ್ಟರು, ಪಕ್ಕದ ದೇವಸ್ಥಾನದಲ್ಲಿ ಪ್ರಸಾದ ಕೊಟ್ಟರು. ಇದೇ ನಾನು ಹೇಳ್ತಿದ್ದೆ ರಿವರ್ ಇದು ನೋಡಿ. ಇಲ್ಲಿ ನೋಡಿ, ಹೆವಿ ಹೆವಿ ಕಲುಷಿತ ಮಾಡಿದಾರೆ ಜನರು, ಏನು ಮಾಡೋಕ್ಕಾಗಲ್ಲ. ಜನ ಬರ್ತಾರೆ ಅಂದ್ರೆ ಈ ಥರ ಆಗ್ತಾ ಇರುತ್ತೆ. ಅಲ್ಲಿ ನೋಡಿ, ಅಲ್ಲಿ ಸ್ನಾನ ಮಾಡ್ತಿದ್ದಾರೆ. ಅಲ್ಲಿದೆ ತಿನ್ನೋಣ. ನೋಡಿ, ಅದಕ್ಕೆ ಇದನ್ನ ಹೇಳ್ತೀವಿ ಸೌತ್ ಕಾಶಿ ಆಫ್ ಇಂಡಿಯಾ ಅಂತ. ನೋಡಿ ಮಾಡ್ತಿದ್ದಾರೆ. ಈ ನದಿ ಹೆಸರು ನನಗೆ ಗೊತ್ತಿಲ್ಲ ಏನಂತ, ಗೊತ್ತಿರೋರು ಬಂದು ಕಮೆಂಟ್ ಮಾಡಿ. ನೋಡಿ ಸ್ವಾಮಿದು ಮಾಲೆ, ಸ್ವಾಮಿ ಬಟ್ಟೆ ಎಲ್ಲ ಹಾಕಿದ್ದಾರೆ. ಇಲ್ಲಿ ಸುಡ್ಬೋದು ಅಂತ. ಆ್ಯಕ್ಚುಲಿ ಇಲ್ಲಿ ಏನು ಆಗುತ್ತೆ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಗೊತ್ತಿರೋರು ಕಮೆಂಟಲ್ಲಿ ತಿಳಿಸಿ. ತುಂಬ ಇಲ್ಲೂ ನೋಡಿ, ಇಲ್ಲೂ ಹಾಕಿದ್ದಾರೆ.
AD
Few moments later.
ಬರೀ ಟೆಂಪಲ್ ಎಲ್ಲ ನೋಡಾಯ್ತು, ಬನ್ನಿ ಮೈಸೂರು ಹೊರಡೋಣ.
ಈ ರೋಡ್ ನೋಡಿ ಹೇಗಿದೆ ಅಂತ. 1.5 ಇಯರ್ ಬ್ಯಾಕ್ ನಾನು ನಂಜನಗೂಡಿಗೆ ಬಂದಿದ್ದೆ. ಆವಾಗ ಇದು ಕನ್ಸ್ಟ್ರಕ್ಷನ್ ಫೇಸಲ್ಲಿತ್ತು. ಇವಾಗ ನೋಡಿ ಹೇಗಿದೆ ಅಂತ, ಸೂಪರಾಗಿ ಮಾಡಿದ್ದಾರೆ ಮಾತ್ರ. ಈ ಥರ ಡೆವಲಪ್ಮೆಂಟ್ ಮಾಡ್ತಿದ್ದಾರೆ ನಂಜನಗೂಡಲ್ಲಿ ಅಂತ ಏನೋ ಹೇಳಬೇಕು. ಸೂಪರಾಗಿದೆ ಮಾತ್ರ ರೋಡ್ಸ್ಗಳೆಲ್ಲ. ಫುಲ್ ಫೀಲ್ ಬರುತ್ತೆ ಗಾಡಿ ಓಡ್ಸೋಕ್ಕೆ. ಹಾಗೆಯೇ ರೋಡೆಲ್ಲ ಚೆನ್ನಾಗಿದೆ, ನೇಚರು ಕೂಡ ಹೇಳಿ ಮಾಡಿಸಿದ್ದು, ಟೆಂಪಲ್ಸು ಸಹ ಸೂಪರಾಗಿದೆ.
ಹಾಗೆಯೇ ಟೋಲ್ ಕೂಡ ಬಂದ್ಬಿಡ್ತು. ಇಲ್ಲಿಂದ ಒಂದು 2 ಅಥವಾ 3 ಕಿಲೋಮೀಟ್ರ್ ಅನಿಸುತ್ತೆ, ಮೈಸೂರು ಏರ್ಪೋರ್ಟ್ ಸಿಗುತ್ತೆ ಲೆಫ್ಟಿಗೆ. ಒಂದು ದಿವಸ ಅಲ್ಲಿಗೂ ಹೋಗಬೇಕು, ನೋಡೋಣ ಆಗುತ್ತಾ ಅಂತ. ಟೈಮ್ ಸಿಕ್ಕಾಗ ಹೋಗೋಣ. ಓ, ಮುಂದೆ ಹೋಗ್ಬೋದು, ಮುಂದೆ ಹೋಗ್ತೀನಿ. ನಾನು ಹೋಗ್ತಿರೋ ರೋಡ್ ಯಾವುದಂತ ಗೊತ್ತಿದೆಯಾ? ಈ ರೋಡ್ ನಮ್ಮ Mysuru boys and girls full familiar ಆಗಿರ್ತಾರೆ ಯಾವ ರೋಡ್ ಅಂತ. ಬನ್ನಿ, ನಿಮ್ಗೇನೋ ತೋರ್ಸೋಕೆ ನಾನು ಹೋಗ್ತಿದ್ದೀನಿ, ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ. ಬನ್ನಿ ಹೋಗೋಣ. Come on, let's go.
Always do it on my own, so I gotta get through it. And the only thing I know is to love what I'm doing. Never give up, never slow, till I finally prove it. Never listen to the no's, I just wanna keep moving. Keep my head up when I act, head up, that's a fact.
Chamundi ಬೆಟ್ಟದಲ್ಲಿ ಅಗ್ನಿಯ ರೌದ್ರ ನರ್ತನ ಇನ್ನೂ ನಿಲ್ಲೋ ರೀತಿ ಕಾಣಿಸ್ತಾ ಇಲ್ಲ.
ಫೈರ್ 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 ಅಂತ ಹೇಳ್ತಿದ್ರಲ್ಲ ಚಾಮುಂಡಿ ಬೆಟ್ಟದಲ್ಲಿ, ಇದೇ ಜಾಗ ನೋಡಿ ಫೈರ್ ಆಗಿದೆ ನೋಡಿ ಹೇಗಾಗಿದೆ ಅಂತ. ಇಲ್ಲಿಂದ ಕೆಳಗೆ ನೋಡಿ, ಅಲ್ಲೂ ಆಗಿದೆ, ಫುಲ್ ಹತ್ತಿ ಹೊಡೆದಿದೆ. ಅದೇ ಬೆಟ್ಟ ಇದು, ಬ್ಯಾಕ್ ಸೈಡ್ ರೋಡ್, ಬೆಟ್ಟದ ಬ್ಯಾಕ್ ಸೈಡ್ ರೋಡಲ್ಲಿ ನೋಡಿ, ಇದೆಲ್ಲ ಕಾಡೆ, ಇಲ್ಲಿಂದ ಕೆಳಗಿಂದ ಫುಲ್ ಕಾಡೆ.
ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಹ್ಯಾಪಿ ಶಿವರಾತ್ರಿ ಎಲ್ರಿಗೂ. This is AD vlog signing off. Tata, bye bye.